ಅದು ಏಷ್ಯಾದಲ್ಲಿ ಅತಿ ಎತ್ತರವಾದ ಹನುಮನ ಏಕಶಿಲಾ ವಿಗ್ರಹ. ಆರಕ್ಕೂ ಹೆಚ್ಚು ವರ್ಷಗಳ ಕಾಲ ಶಿಲ್ಪಿಗಳು ಶ್ರಮದಾನ ಮಾಡಿ ನಿರ್ಮಿಸಿದ್ದಾರೆ. ಎಪ್ಪತ್ತ ಎರಡು ಅಡಿ ಹನುಮ ಏಕಶಿಲಾ ವಿಗ್ರಹ ಇವತ್ತು ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ಲಕ್ಷಾಂತರ ರಾಮಭಕ್ತರ ಸಮ್ಮುಖದಲ್ಲಿ ನಡೆದಿದೆ ಹನುಮನ ವಿಗ್ರಹದ ಪ್ರತಿಷ್ಠಾಪನೆ. ಇಷ್ಟಕ್ಕೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ ನಿಮಗೆ ಗೊತ್ತಾಗತ್ತೆ.
ಬೆಂಗಳೂರಿನ ದಕ್ಷಿಣ ಅಯೋಧ್ಯೆ ಎಂದು ಹೆಸರುವಾಸಿಯಾಗಿರುವ ಕಾಚರಕನಹಳ್ಳಿ ಕೋದಂಡರಾಮಸ್ವಾಮಿ ದೇವಾಲಯದ ಆವರಣದಲ್ಲಿ ಏಷ್ಯಾದಲ್ಲಿ ಅತಿ ಎತ್ತರದ ಏಕಶಿಲಾ ಹನುಮನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಲಾಯಿತು. ಶ್ರೀರಾಮ ಚೈತನ್ಯ ವರ್ಧಿನಿ ಸಭಾ ಟ್ರಸ್ಟ್ ವತಿಯಿಂದ ಎಪ್ಪತ್ತೆರಡು ಅಡಿ ಎತ್ತರದ ಐನೂರಕ್ಕೂ ಹೆಚ್ಚು ಟನ್ಗಳಷ್ಟು ತೂಕದ ರಾಮ ಲಕ್ಷ್ಮಣ ಸಮೇತ ಬೃಹತ್ ಆಕಾರದ ಆಂಜನೇಯ ಏಕಶಿಲಾ ವಿಗ್ರಹ ಇದಾಗಿದೆ. ಆದಿಚುಂಚನಗಿರಿ ಸಂಸ್ಥಾನ ಮಠದ ಪೀಠಾಧ್ಯಕ್ಷ ನಿರ್ಮಲಾನಂದನಾಥ ಸ್ವಾಮೀಜಿ ಹಾಗೂ ಪೇಜಾವರ ಮಠದ ಶ್ರೀ ಪ್ರಸನ್ನ ತೀರ್ಥ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಹನುಮನ ಮೂರ್ತಿ ಪ್ರತಿಷ್ಠಾಪಿಸಲಾಗಿದೆ. ಒಟ್ಟು ಎಪ್ಪತ್ತೆರಡು ಅಡಿ ಎತ್ತರದ ವಿಗ್ರಹ ಇದಾಗಿದ್ದು, ಮೂರು ವರ್ಷದ ಹಿಂದೆ ಈ ವಿಗ್ರಹವನ್ನ ಹೊಸಕೋಟೆ ಸಮೀಪದ ಒಂದು ಪ್ರದೇಶದಲ್ಲಿ ಇಲ್ಲಿಗೆ ತರಲಾಗಿದೆ. ಕೇವಲ ವಿಗ್ರಹವನ್ನ ಸಾಗಿಸುವುದಕ್ಕೆ ಸುಮಾರು ಮೂವತ್ತು ದಿನ ಸಮಯ ಹಿಡಿದಿದ್ದು, ಸಾವಿರ ಟನ್ ತೂಕದ ಬಂಡೆಯನ್ನ ಇಲ್ಲಿಗೆ ಸಾಗಿಸಿ ಇಲ್ಲಿಟ್ಟು ಶಿಲ್ಪಿಗಳು ಕೆತ್ತನೆ ಮಾಡಿದ್ದಾರೆ. ಮುಂಭಾಗದಲ್ಲಿ ಸಂಪೂರ್ಣ ಕೆತ್ತನೆ ಮುಗಿದಿದ್ದು, ಇನ್ನು ಶಿಲೆಯನ್ನ ಪ್ರತಿಷ್ಠಾಪಿಸಿ ಕುಂಭಾಭಿಷೇಕ ನಡೆಸಿ ಹಿಂಭಾಗದ ಕೆಲಸವನ್ನ ಶಿಲ್ಪಿಗಳು ಕೈಗೆತ್ತಿಕೊಂಡಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಎಪ್ಪತ್ತೆರಡು ಅಡಿ ಹನುಮನ ವಿಗ್ರಹದ ಕೆಲಸ ಪೂರ್ತಿಗೊಳಿಸಿ ಭಕ್ತರಿಗೆ ದರ್ಶನವನ್ನ ನೀಡಲಾಗುತ್ತೆ ಎಂದು ದೇವಾಲಯದ ಆಡಳಿತ ಮಂಡಳಿ ಸದಸ್ಯರು ತಿಳಿಸಿದ್ದಾರೆ.
ನರಸಾಪುರದ ಹತ್ರ ಒಂದು ಸುಂದರವಾದಂಥ ಕಲ್ಲು ಸಿಕ್ತು. ಹಾಗಾಗಿ ಅಲ್ಲಿ ಕಲ್ಲು ಸಿಕ್ಕಿದ ಪ್ರಯುಕ್ತ ನಾವು ಕೆತ್ತನೆ ಪ್ರಾರಂಭ ಮಾಡಿದ್ವಿ. ಅಲ್ಲಿ ಸುಮಾರು ಒಂದು ಎರಡು ಮೂರು ವರ್ಷ ಮಾಡಿ ಸಾವಿರ ಟನ್ ಇದ್ದಂಥದ್ದನ್ನ ಆರ್ನೂರು ಟನ್ನಿಗೆ ತಂದರು. ಅಲ್ಲಿಂದ ನಂತರ ಅಲ್ಲಿಂದ ಸಾಗಾಣಿಕೆ ಮೂವತ್ತು ಮೂವತ್ತು ದಿನ ಆಯಿತು ಇಲ್ಲಿಗೆ ಬರೋದಕ್ಕೆ. ಈ ಜಾಗಕ್ಕೆ ಒಂಬತ್ತು ದಿನ ಬಂದ ಮೇಲೆ ಇಲ್ಲಿ ಒಂದು ಮೂರು ವರ್ಷ ನಾಲ್ಕು ವರ್ಷ ಆಯಿತು. ಪೂರ್ತಿ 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 ಪ್ರಮಾಣದಲ್ಲಿ ಕೆತ್ತನೆ ಆಗಿದೆ. ಅಂದರೆ ಹಿಂದ್ಗಡೆ ಮಾತ್ರ ಬಿಟ್ಟು ಅದು ಇನ್ನೊಂದು ವರ್ಷ ಆಗುತ್ತೆ. ಅದು ಆದ ಆದಮೇಲೆ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮ, ಉದ್ಘಾಟನೆ ಕಾರ್ಯಕ್ರಮ ಮಾಡ್ಕೊಳ್ಳೋಣ ಅಂತ ಎಲ್ಲ ನಮ್ಮ ಟ್ರಸ್ಟಿಗಳೆಲ್ಲ ತೀರ್ಮಾನ ಮಾಡಿದ್ದಾರೆ. ಒಂದು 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 ಕನಿಷ್ಠ ಪಕ್ಷ ಒಂದು ವರ್ಷ. ಇದು ಮುಖ್ಯವಾಗಿ ಶಿಲ್ಪಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಶಿಲ್ಪಿಗಳು ಆದಷ್ಟು ಬೇಗ ಮಾಡಿದ್ರೆ ಒಂದು ವರ್ಷ, ಇಲ್ಲ ಅಂದರೆ ಸ್ವಲ್ಪ ತಡ ಆಗ್ಬೋದು. ಹಂಗಾಗಿ ಇನ್ನೊಂದು ವರ್ಷದೊಳಗೆ ಅದು ಭಾರಿ ಪ್ರಮಾಣದಲ್ಲಿ ಒಂದು ಉದ್ಘಾಟನೆ ಕಾರ್ಯಕ್ರಮ ಮಾಡೋಣ ಅಂತ. ಯಾಕಂದರೆ ಇಡೀ ಪ್ರಪಂಚದಲ್ಲೇ ಅತ್ಯಂತ ಎತ್ತರವಾದಂಥ ಏಕಶಿಲಾ ವಿಗ್ರಹ ಅಂದರೆ ಇದೇ ಇರೋದು. ಅದು ಏಕಶಿಲಾ ವಿಗ್ರಹ ಜೊತೆಯಲ್ಲಿ ರಾಮ ಲಕ್ಷ್ಮಣ ಸಮೇತ ಈ ಕಡೆ ಬಲಗಡೆ ರಾಮ, ಈ ಕಡೆ ಎಡಗಡೆ ಸೀತಾ, ಇದು ಲಕ್ಷ್ಮಣ ಇರೋದು. ಹಾಗಾಗಿ ರಾಮ ಲಕ್ಷ್ಮಣ ಸೀತಾ, ರಾಮ ಲಕ್ಷ್ಮಣ ಆಂಜನೇಯ ಇರೋದು ಇದೊಂದೇ ಇಡೀ ಪ್ರಪಂಚದಲ್ಲೇ.
ಭಾಳ ದಿನಗಳಿಂದ ಕೂಡ ಮೂರ್ತಿಯ ಕೆತ್ತನೆ ಕೆಲಸ ಆಗ್ತಾಯಿತ್ತು. ಇವತ್ತು ಒಂದು ಅಂತಿಮ ಹಂತಕ್ಕೆ ಬಂದು ಅದನ್ನು ಪೀಠದಲ್ಲಿ ನಿಲ್ಲಿಸುವಂಥ ಕೆಲಸಕ್ಕೆ ಇವತ್ತು ಇಲ್ಲಿನ ಎಲ್ಲ ಭಕ್ತಾದಿಗಳು, ಅಧ್ಯಕ್ಷ ಸನ್ಮಾನ್ಯ ಎಂ ಎನ್ ರೆಡ್ಡಿಯವರ ನೇತೃತ್ವದಲ್ಲಿ ಇವತ್ತು ನಿಜವಾಗ್ಲೂ ಕೂಡ ಆಗ್ತಾ ಇರ್ತಾ ಆಗ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ. ಇಡೀ ಈ ಭಾಗದಲ್ಲಿ, ಏಷ್ಯಾ ಖಂಡದಲ್ಲೇ ಇದನ್ನು ಅತಿ ಎತ್ತರದ ನಮ್ಮ ಏನು ಆಂಜನೇಯನ ಪ್ರತಿಮೆ ಅಂತೇಳಿ ಹೇಳಿದ್ರೆ ತಪ್ಪಾಗಲಾರ್ದು. ಅಂಥ ಒಂದು ಪ್ರತಿಮೆ ಇವತ್ತು ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದು ಬೆಂಗಳೂರು ನಗರದಲ್ಲಿ ಉತ್ತರ ಭಾಗದಲ್ಲಿ ಆಗ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಭಾಳ ಸಂತೋಷ ಸಂಗತಿ. ಅಂಥ ಕೆಲಸಕ್ಕೆ ಎಲ್ಲ ಭಕ್ತಾದಿಗಳು ಕೂಡ ಇವತ್ತು ಕೈ ಜೋಡಿಸಿದ್ದಾರೆ.
ಒಟ್ಟಿನಲ್ಲಿ ಎಪ್ಪತ್ತೆರಡು ಅಡಿ ಎತ್ತರದ ಏಷ್ಯಾದ ಅತಿದೊಡ್ಡ ಏಕಶಿಲಾ ವಿಗ್ರಹ ಹೊಂದಿರುವ ನಗರ ಅನ್ನೋ ಖ್ಯಾತಿಯನ್ನ ಬೆಂಗಳೂರು ಮುಡಿಗೆ ಏರಿಸಿಕೊಳ್ತಾ ಇದ್ದು, ಬೆಂಗಳೂರು ಜನ ಮತ್ತೊಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಾರೆ. Balakrishna V, Zee Kannada news, K R Pura.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.